ಶಿಲುಬೆ ಹಾದಿಯ ನೆನೆಸಲು ನನ್ನ ಹೃದಯ ಕರಗುತ್ತಯ್ಯ. ಶಿಲುಬೆ ಹಾದಿಯ ನೆನೆಸಲು ನನ್ನ ಹೃದಯ ಕರಗುತ್ತಯ್ಯ. ನಿನ್ ತ್ಯಾಗವ ಎಂದು ನೆನೆಸಲು ಕಣ್ಣೀರು ಕಣ್ಗಳ ತುಂಬುತ್ತಯ್ಯ. ನಿನ್ ತ್ಯಾಗವ ಎಂದು ನೆನೆಸಲು ಕಣ್ಣೀರು ಕಣ್ಗಳ ತುಂಬುತ್ತಯ್ಯ. ಶಿಲುಬೆ ಹಾದಿಯ ನೆನೆಸಲು ನನ್ನ ಹೃದಯ ಕರಗುತ್ತಯ್ಯ. ಶಿಲುಬೆ ಹಾದಿಯ ನೆನೆಸಲು ನನ್ನ ಹೃದಯ ಕರಗುತ್ತಯ್ಯ. ಗೆತ್ಸೆಮನೆಯಲ್ಲಿ ತಂದೆ ಬಳಿ ಕಣ್ಣೀರಿನಿಂದ ಪ್ರಾರ್ಥಿಸಿದೆ. ಗೆತ್ಸೆಮನೆಯಲ್ಲಿ ತಂದೆ ಬಳಿ ಕಣ್ಣೀರಿನಿಂದ ಪ್ರಾರ್ಥಿಸಿದೆ. ಕೊರಡೆಗಳು ಮುಳ್ ಕಿರೀಟವನ್ನು ನನಗಾಗಿ ನೀ ಧರಿಸಿಕೊಂಡೆ. ಕೊರಡೆಗಳು ಮುಳ್ ಕಿರೀಟವನ್ನು ನನಗಾಗಿ ನೀ ಧರಿಸಿಕೊಂಡೆ. ಶಿಲುಬೆ ಹಾದಿಯ ನೆನೆಸಲು ನನ್ನ ಹೃದಯ ಕರಗುತ್ತಯ್ಯ. ಶಿಲುಬೆ ಹಾದಿಯ ನೆನೆಸಲು ನನ್ನ ಹೃದಯ ಕರಗುತ್ತಯ್ಯ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದಲ್ಲಿ ನಿಮ್ಮನ್ನು ನೋಡುವುದು ದೇವರು ಕೊಟ್ಟಂಥ ಈ ಒಂದು ಸಂದರ್ಭಕ್ಕಾಗಿ ದೇವರನ್ನು ನಾನು ವಂದಿಸುತ್ತೇನೆ. ಪ್ರಿಯರೇ, ಈ ದಿನಗಳಲ್ಲಿ ನಾವು ಶಿಲುಬೆಯ ಧ್ಯಾನಗಳನ್ನು ಅನೇಕ ಜಾಗದಲ್ಲಿ ನಾವು ಧ್ಯಾನಿಸುವುದನ್ನು ನೋಡುತ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಸಹ ದೇವರ ವಾಕ್ಯದಲ್ಲಿ ಕೆಲವು ಕಾರ್ಯಗಳನ್ನು ಶಿಲುಬೆಯ ಬಗ್ಗೆ ನಾವು ನೋಡೋಣ. ಶಿಲುಬೆ ಏನಾಗಿದೆ ಅಂದರೆ, ಸತ್ಯವೇದದಲ್ಲಿ ಹೇಳುತ್ತಿದೆ, 1ನೇ ಕೊರಿಂಥ ವಚನ 18ನೇ ವಚನದಲ್ಲಿ, ಈ ಶಿಲುಬೆಯ ವಿಷಯವಾದ ಮಾತು ನಾಶನದ ಮಾರ್ಗದಲ್ಲಿರುವವರಿಗೆ ಹುಚ್ಚು ಮಾತಾಗಿದೆ, ರಕ್ಷಣೆಯ ಮಾರ್ಗದಲ್ಲಿರುವ ನಮಗಾದರೂ ದೇವರ ಶಕ್ತಿಯಾಗಿದೆ. ಈ ಶಿಲುಬೆಯ ಬಗ್ಗೆ ಕೆಲವು ಕಾರ್ಯ ಧ್ಯಾನಿಸುವುದಾದರೆ, ಶಿಲುಬೆ ದೇವರ ಶಕ್ತಿ ಎಂಬುದಾಗಿ ಅಥವಾ ಶಿಲುಬೆಯ ಶಕ್ತಿ ಎಂಬುದಾಗಿ ನಾವು ನೋಡಬಹುದು. ಈ ಶಿಲುಬೆಯ ಶಕ್ತಿ ಏನು ಮಾಡಿತಂದರೆ, ಒಂದು ದಿನ ರಾನ್ ಬೇಕರ್ ಎಂಬಂತ ಒಬ್ಬ ಬಸ್ ಚಾಲಕನು ಹೊರದೇಶದಲ್ಲಿ ಆತನು ಜೀವಿಸುತ್ತಿದ್ದನು. ಆತನಿಗೆ ಕೆಲಸ ಏನಂದರೆ, ಬಿಲ್ಲಿ ಗ್ರಹಂ ಎಂಬಂತ ಒಬ್ಬ ದೇವ ಸೇವಕರ ಕೂಟದಲ್ಲಿ ಜನರನ್ನ ಕರ್ಕೊಂಡೋಗಿ ಬಿಡುವಂತ ಒಂದು ಕೆಲಸ ಅವನದಾಗಿತ್ತು. ಆದರೆ ಆತನು ತನ್ನ ಜೀವಿತದಲ್ಲಿ ಯಾವ ರೀತಿ ಇದ್ದನಂದರೆ, ಕುಡಿಕೆತನದಿಂದ, ಮಾಟ ಮಂತ್ರಗಳನ್ನು ಮಾಡುವಾತರಿಂದ ಅನೇಕ ಕಾರ್ಯಗಳಲ್ಲಿ ಆತನು ಪೀಡಿತನಾಗಿದ್ದನು. ಆದರೆ ಅವನ ಮನೆಯವರು ತನ್ನ ಹೆಂಡತಿ ಬಿಲ್ಲಿ ಗ್ರಹಂ ಎಂಬಂಥ ದೇವರ ಸೇವಕರ ಕೂಟಕ್ಕೆ ಯಾವಾಗಲೂ ಹೋಗುವಂಥವರಾಗಿದ್ದರು. 4 ದಿನ ಕೂಟಗಳಲ್ಲಿ ಆಕೆ ಹೆಂಡತಿ ಆತನ ಎರಡನೇ ದಿನದಲ್ಲಿ, ಹೇಗೋ ನೀವು ಎಲ್ಲರನ್ನ ಈ ಕೂಟಕ್ಕೆ ಬಿಡುತ್ತಾ ಇದ್ದೀರಲ್ವಾ, ನೀವು ಸಹ ಏನ್ ಮಾಡಿ ಈ ಪ್ರಾರ್ಥನೆಯಲ್ಲಿ ಬಂದು ಕುಳಿತುಕೊಳ್ಳಿ, ಶಿಲುಬೆಯ ಸಂದೇಶವನ್ನ ದೇವ ಸೇವಕರು ಸಾರುತ್ತಿದ್ದಾರೆ ಎಂಬುದಾಗಿ ಹೇಳಿದಾಗ, ಆಕೆಯನ್ನು ಆತನು ರಾನ್ ಎಂಬಂಥ ವ್ಯಕ್ತಿ ಹೀನೈಸಿ ಕೆಟ್ಟ ಮಾತುಗಳಿಂದ ಬೈದು ಆಕೆಯನ್ನ ನೋಯಿಸಿದನು. ಎರಡೇ ದಿನವಾಯಿತು. ಮೂರನೇ ದಿನದಲ್ಲಿ ಆತನು ಅದೇ ರೀತಿಯಲ್ಲಿ ಬಿಡುವಂಥ ಸಮಯದಲ್ಲಿ ಅವನ ಹೆಂಡತಿ ಈ ರೀತಿ ಹೇಳಿದಳು, ಇವತ್ತಾದರೂ ಒಂದು ಅರ್ಧ ಗಂಟೆ ಆದರೂ ಕುಳಿತುಕೊಂಡು ದೇವರ ವಾಕ್ಯವನ್ನು ಕೇಳಿ ಆಮೇಲೆ ನೀವು ಹೋಗಿ ಎಂಬುದಾಗಿ ಹೇಳಿದರು. ಆದರೆ ಅವನು ಮನಸ್ಸಿಲ್ಲದೆ ಹೇಗೋ ಒತ್ತಾಯ ಮಾಡುತ್ತಿದ್ದಲ್ಲ ಎಂಬುದಾಗಿ ಆ ಕೂಟದಲ್ಲಿ, ಆ ಪ್ರಾರ್ಥನೆಯಲ್ಲಿ ಹೋಗಿ ಕುಳಿತುಕೊಂಡನು. ಏನು ಅದ್ಭುತ ನೋಡಿರಿ, ದೇವರ ಸೇವಕರು ಮಾತಾಡಿದಂಥ ದೇವರ ಶಿಲುಬೆಯ ಶಕ್ತಿಯ ವಾಕ್ಯವು ಆತನೊಳಗೆ ಪ್ರವೇಶಿಸಿತು.
ಆತನು ತನ್ನ ಕುಡಿಕೆತನವನ್ನ ಬಿಡಬೇಕೆಂಬುದಾಗಿ ಮನಸ್ಸಿತ್ತು, ಆದರೆ ಅವನಿಂದ ಬಿಡಕ್ಕಾಗಲೇ ಇರಲಿಲ್ಲ. ಆದರೆ ಈ ವಾಕ್ಯವನ್ನು ಕೇಳಿದ ದಿನ ಆತನಿಗೆ ಕುಡಿಯಲಿಕ್ಕೆ ಮನಸ್ಸಿದೆ, ಆದರೆ ಅವನಿಗೆ ಆಗ್ತಾ ಇಲ್ಲ. ಏನೋ ಒಂದು ತಡೆಯುತ್ತಾ ಇದೆ, ಏನೋ ಒಂದು ಶಕ್ತಿ ತಡೆಯುತ್ತಾ ಇದೆ. ಅದೇನೆಂಬುದಾಗಿ ಆತನು ಯೋಚಿಸುತ್ತಿರಲು ಬೆಳಗ್ಗೆ ತನ್ನ ಹೆಂಡತಿ ಆ ಸುವಾರ್ತೆ ಸೇವೆಯ ಕೂಟದಲ್ಲಿ ನನ್ನನ್ನು ಕುಳಿತು ಆ ವಾಕ್ಯವನ್ನು ಕೇಳಿದ ಅವತ್ತಿನಿಂದ ಆಗಿನಿಂದ ನನಗೆ ಈ ರೀತಿ ಆಗಿದೆ ಎಂಬುದಾಗಿ ತನ್ನಲ್ಲಿ ಆ ಒಂದು ಪ್ರಾರಂಭ ಕಾರ್ಯಗಳನ್ನು ಹುಟ್ಟಿಸುವುದಕ್ಕೆ ಆಯಿತು. ನೋಡಿರಿ, ದೇವರ ವಾಕ್ಯವು ಆತನೊಳಗೆ ಪ್ರವೇಶಿಸಿತು. ಶಿಲುಬೆಯ ಶಕ್ತಿ ಅವನನ್ನ ಮಾರ್ಪಡಿಸುವುದಕ್ಕೆ ಪ್ರಾರಂಭಿಸಿತು. ನಾಲ್ಕನೇ ದಿನ ಆತನು ಕೊನೆಗೆ ಮುಗಿಯುವಂಥ ಕೂಟದ ಸಮಯದಲ್ಲಿ ಆತನು ತಾನಾಗಿಯೇ ಹೋಗಿ ಆ ವಾಕ್ಯವನ್ನು ಕೇಳುವುದಕ್ಕೆ ಪ್ರಾರಂಭಿಸಿದನು. ಏನು ಅದ್ಭುತ! ದೇವರ ಶಿಲುಬೆಯ ಶಕ್ತಿ ಅವನನ್ನ ಮಾರ್ಪಡಿಸಿತು. ಅವನು ಅದೇ ಕೂಟದಲ್ಲಿ ತನ್ನನ್ನು ತಾನೇ ಒಪ್ಪಿಸಿಕೊಟ್ಟು, ದೇವರೇ ನನಗೆ ರಕ್ಷಣೆಯಾಗಬೇಕು, ದೇವರೇ ನನಗೆ ವಿಮೋಚನೆ ಆಗಬೇಕು, ದೇವರೇ ನಾನು ಸಾಮರ್ಥ್ಯನಾಗಬೇಕು ಎಂಬುದಾಗಿ ಒಪ್ಪಿಸಿಕೊಟ್ಟು ಅವತ್ತಿನಿಂದ ತನ್ನ ಕೆಟ್ಟ ಕಾರ್ಯಗಳನ್ನು ದೇವರ ಹತ್ರ ಒಪ್ಪಿಸಿಬಿಟ್ಟನು. ಈ ಕಾರ್ಯವು ಯಾವ ರೀತಿ ನಡೀತಂದ್ರೆ, ದೇವರ ಶಿಲುಬೆಯ ಶಕ್ತಿಯ ಮಾತುಗಳು ಆತನಲ್ಲಿ ಪ್ರವೇಶಿಸಿದ್ದರಿಂದ ಪ್ರಿಯರೇ. ಹಾಗಾದ್ರೆ ಈ ಶಿಲುಬೆ ಒಬ್ಬ ವ್ಯಕ್ತಿಯನ್ನ ಬದಲಾಯಿಸುವುದಕ್ಕೆ ಸಾಧ್ಯನಾ? ಹೌದು. ನೋಡಿ, ನಮಗೆ ಎರಡು ಕಾರ್ಯಗಳನ್ನ ಸತ್ಯವೇದದಲ್ಲಿ ನಾವು ನೋಡೋಣ ಈ ಶಿಲುಬೆಯ ಶಕ್ತಿಯ ಬಗ್ಗೆ. ಒಂದು ಆಧ್ಯಾತ್ಮಿಕವಾದಂಥ ಶಕ್ತಿಯನ್ನು ಕೊಡುವಂಥದ್ದಾಗಿದೆ. ಇದಕ್ಕೆ ನಾವು ವಚನಗಳನ್ನು ನೋಡಬೇಕಾದ್ರೆ ಎಫೆಸ ಬರೆದ ಪತ್ರಿಕೆ 2ನೇ ಅಧ್ಯಾಯ 8ನೇ ವಚನದಿಂದ 9ನೇ ವಚನದವರೆಗೂ ನಿಮಗೋಸ್ಕರ ನಾನು ಓದುತ್ತೇನೆ, ಕೇಳಿರಿ. ನಂಬಿಕೆಯ ಮೂಲಕ ಕೃಪೆಯಿಂದಲೇ ರಕ್ಷಣೆ ಹೊಂದಿದವರಾಗಿದ್ದೀರಿ. ಆ ರಕ್ಷಣೆಯು ನಿಮ್ಮಿಂದ ಉಂಟಾದದಲ್ಲ, ಅದು ದೇವರ ವರವೇ. ನೋಡಿ, ಆ ರಾನ್ ಬೇಕರ್ ಎಂಬಂತ ಒಬ್ಬ ವ್ಯಕ್ತಿ ತನ್ನ ಜೀವಿತದಲ್ಲಿ ನಂಬಿದನು. ಆ ಆಧ್ಯಾತ್ಮಿಕವಾದಂಥ ಶಕ್ತಿ ಅವನನ್ನ ರಕ್ಷಣೆಗೆ ಮಾರ್ಗ ಉಪಯೋಗಿಸಿತು. ಆತನು ರಕ್ಷಣೆಯ ಮಾರ್ಗದಲ್ಲಿ ಬರುವುದಕ್ಕೆ ಆತನ ನಂಬಿಕೆಯನ್ನೇ ಆತನಿಗೆ ಸಾಧ್ಯವಾಯಿತು. ಯೇಸು ಕ್ರಿಸ್ತನ ಮೇಲಿಟ್ಟಿರುವಂತಹ ನಂಬಿಕೆ, ಶಿಲುಬೆಯ ಮೇಲೆ ಇರುವಂತಹ ಆ ನಂಬಿಕೆ ಆತನನ್ನ ರಕ್ಷಣೆಗೆ ತೆಗೆದುಕೊಂಡು ಬಂತು ಪ್ರಿಯರೇ. ಎರಡನೇದಾಗಿ, ಆ ಆಧ್ಯಾತ್ಮಿಕವಾದ ಶಕ್ತಿ ಏನು ಮಾಡುತ್ತದೆ ಅಂದ್ರೆ ನಮ್ಮನ್ನ ವಿಮೋಚಿಸುತ್ತದಂತೆ. ಗಲಾತಿಯದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 4ನೇ ವಚನ ಮತ್ತು 5ನೇ ವಚನದಲ್ಲಿ, ಆದರೆ ಕಾಲವು ಪರಿಪೂರ್ಣವಾದಾಗ ದೇವರು ತನ್ನ ಮಗನನ್ನು ಕಳಿಸಿಕೊಟ್ಟನು, ಧರ್ಮಶಾಸ್ತ್ರ ಅಧೀನರಾದವರನ್ನು ವಿಮೋಚಿಸಬೇಕೆಂತಲೂ ಪುತ್ರರ ಪದವಿಯನ್ನು ನಮಗೆ ದೊರಕಿಸಬೇಕೆಂತಲೂ ಆತನು ಸ್ತ್ರೀಯರಲ್ಲಿ ಹುಟ್ಟಿದವನಾಗಿ ಧರ್ಮಶಾಸ್ತ್ರ ಅಧೀನನಾಗಿಯೂ ಬಂದನು. ನೋಡಿ, ಅಲ್ಲಿ ವಾಕ್ಯ ಬರೆಯಲ್ಪಟ್ಟಿದೆ, ವಿಮೋಚನೆ. ದೇವರ ಶಿಲುಬೆಯ ಶಕ್ತಿ ಏನಾಗಿದೆ ಅಂದ್ರೆ ಆಧ್ಯಾತ್ಮಿಕವಾದಂಥ ಶಕ್ತಿ. ಅದರಲ್ಲಿ ರಕ್ಷಣೆಯನ್ನ ಶಕ್ತಿಯುತವಾಗಿ ದಯಪಾಲಿಸುತ್ತದೆ. ಎರಡನೇದಾಗಿ ವಿಮೋಚನೆಯನ್ನ ಶಕ್ತಿಯುತವಾಗಿ ದಯಪಾಲಿಸುತ್ತದೆ ಪ್ರಿಯರೇ. ಆ ವ್ಯಕ್ತಿಗೆ ವಿಮೋಚನೆ ದೇವರು ಶಿಲುಬೆಯ ಒಂದು ಶಕ್ತಿಯ ವಾಕ್ಯದಿಂದಲೇ ದೇವರು ದಯಪಾಲಿಸಿದನು. ಮೂರನೇದಾಗಿ ನಾವು ನೋಡಬೇಕಾದ್ರೆ ದೇವರ ವಾಕ್ಯವು ಈ ರೀತಿ ಬರೆಯಲ್ಪಟ್ಟಿದೆ. 2ನೇ ಕೊರಿಂಥ 5ನೇ ಅಧ್ಯಾಯ 21ನೇ ವಚನದಲ್ಲಿ ಆತನು ಸಾಮರ್ಥ್ಯನಾದನು. ಅಂದರೆ ಈ ವಾಕ್ಯದಲ್ಲಿ ಈ ವ್ಯಕ್ತಿಯನ್ನು ಬದಲಾಯಿಸಿದಂಥದ್ದು ಯಾವುದಂದರೆ ದೇವರ ಶಿಲುಬೆಯ ವಾಕ್ಯವೇ. ಆತನು ಸಾಮರ್ಥ್ಯನಾಗುವುದಕ್ಕೆ ಕಾರಣ ದೇವರ ಶಿಲುಬೆಯ ಶಕ್ತಿಯ ಮಾತಾಗಿದೆ. ನಾವು ಆತನಲ್ಲಿ ದೇವರಿಗೆ ಸಮರ್ಪಕರಾದ ನೀತಿ ಸ್ವರೂಪಲಾಗುವಂತೆ ದೇವರು ಪಾಪ ಜ್ಞಾನವಿಲ್ಲದ ಆತನು ನಮಗೋಸ್ಕರ ಪಾಪ ಸ್ವರೂಪಿಯಾಗ ಮಾಡಿದನು. ನಾವು ಸಾಮರ್ಥ್ಯಗಳಾಗುವುದಕ್ಕಾಗಿ ತನ್ನನ್ನು ತಾನೇ ಒಪ್ಪಿಸಿಕೊಟ್ಟನು ಎಂಬುದಾಗಿ. ಹಾಗಾದರೆ ಶಿಲುಬೆಯ ಶಕ್ತಿ ಏನು ಮಾಡುತ್ತದೆ? ರಕ್ಷಣೆಯನ್ನ ಕೊಡಿಸುತ್ತದೆ. ಶಿಲುಬೆಯ ಶಕ್ತಿ ಏನು ಮಾಡುತ್ತದೆ? ನಮ್ಮನ್ನ ವಿಮೋಚನೆ ಮಾಡುತ್ತದೆ. ಶಿಲುಬೆಯ ಶಕ್ತಿ ಏನು ಮಾಡುತ್ತದೆ? ನಮ್ಮನ್ನ ಸಾಮರ್ಥ್ಯರನ್ನಾಗಿ ಮಾಡುತ್ತದೆ. ಎರಡನೇದಾಗಿ ಶಾಶ್ವತವಾದ ಶಕ್ತಿಯಾಗಿದೆ ಪ್ರಿಯರೇ. ಇದು ಶಾಶ್ವತವಾದ ಶಕ್ತಿ. ಯೋಹಾನ 3ನೇ ಅಧ್ಯಾಯ 16ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ, ಶಾಶ್ವತವಾದ ಜೀವನ ಅಥವಾ ನಿತ್ಯ ಜೀವನವನ್ನ ನಮಗೆ ಮಾರ್ಗ ತೋರಿಸುವಂತ ಶಿಲುಬೆಯ ಶಕ್ತಿಯಾಗಿದೆ ಪ್ರಿಯರೇ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು ಎಂಬುದಾಗಿ. ನೋಡಿರಿ, ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂಬುದಾಗಿ ಆತನನ್ನು ಕೊಟ್ಟನು ಎಂಬುದಾಗಿ. ಆತನನ್ನು ಕೊಟ್ಟಂತ ರೀತಿ ಯಾವುದಂದರೆ ಅದೇ ಶಿಲುಬೆ. ಆ ಶಿಲುಬೆಯಿಂದಲೇ ನಮಗೆ ಏನು ಸಿಕ್ಕಿದೆ? ರಕ್ಷಣೆ, ವಿಮೋಚನೆ, ಸಾಮರ್ಥ್ಯನೆ, ನಿತ್ಯ ಜೀವ. ಈ ಕಾರ್ಯಗಳನ್ನು ನೀವು ಪಡೆದುಕೊಳ್ಳಬೇಕಾದ್ರೆ ಈ ರಾನ್ ಬೇಕರ್ ಅವರು ಯಾವ ರೀತಿ ತನ್ನ ಜೀವಿತವನ್ನು ಒಪ್ಪಿಸಿಕೊಟ್ಟರೋ, ಈ ಶಿಲುಬೆಯ ಮಾತನ್ನು ಕೇಳುವಂತ ನೀವು ಸಹ ಒಪ್ಪಿಸಿಕೊಡುವುದಾದರೆ ನಿಮಗೂ ಸಹ ಆ ರಕ್ಷಣೆ, ಆ ರಾನ್ ಬೇಕರ್ ರೀತಿಯಲ್ಲಿ ಕುಡುಕತನದಲ್ಲಿ ಇರುವುದಾದರೆ, ಇಲ್ಲ ಮಾಟ ಮಂತ್ರಗಳಲ್ಲಿ ಇರುವುದಾದರೆ, ದೇವರ ವಾಕ್ಯದ ಶಕ್ತಿ ನಿಮ್ಮೊಳಗೆ ಪ್ರವೇಶಿಸಿ ರಕ್ಷಿಸುವುದಕ್ಕೆ ಸಾಮರ್ಥ್ಯವಾಗಿದೆ, ನಿಮ್ಮನ್ನು ವಿಮೋಚಿಸುವುದಕ್ಕೆ ಸಾಮರ್ಥ್ಯವಾಗಿದೆ ಪ್ರಿಯರೇ. ಅದೇ ರೀತಿಯಲ್ಲಿ ನಿಮ್ಮನ್ನು ಸಾಮರ್ಥ್ಯನಾಗಿ ಮಾಡುವುದಕ್ಕೆ ದೇವರ ಶಕ್ತಿ ಶಿಲುಬೆಯ ಕಾರ್ಯಗಳಲ್ಲಿ ಸಾಮರ್ಥ್ಯವಾಗಿದೆ. ದೇವರನ್ನ ಸ್ವೀಕರಿಸಿಕೊಳ್ಳುವಂಥ ಮನಸ್ಸು ಯಾರಾದರೂ ಇರುವುದಾದರೆ ಇವತ್ತೇ ಒಂದು ನಿಮಿಷ ನಿಮ್ಮ ತಲೆಗಳನ್ನು ಬಗ್ಗಿಸಿ ಪ್ರಾರ್ಥನೆ ಮಾಡಿ, ದೇವರೇ, ಆ ವ್ಯಕ್ತಿಯಲ್ಲಿ ಇರುವಂಥ ಎಲ್ಲ ಕಾರ್ಯಗಳನ್ನು ಯಾವ ರೀತಿ ಬೇರ್ಪಡಿಸಿಕೊಂಡು ತನ್ನನ್ನೇ ಒಪ್ಪಿಸಿಕೊಟ್ಟನೋ ಅದೇ ರೀತಿಯಲ್ಲಿ ನಾನು ಸಹ ಒಪ್ಪಿಸಿಕೊಡುತ್ತೇನೆ ಎಂಬುದಾಗಿ ನೀವು ಒಂದು ಮಾತು ದೇವರ ಹತ್ರ ಹೇಳುವುದಾದರೆ ಆತನು ನಿಮ್ಮನ್ನು ಬಿಡಿಸುತ್ತಾನೆ. ದೇವರು ತಾನೇ ಈ ವಾಕ್ಯದ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.